ಅದರ ಅಂಗವಾಗಿ ಪ್ರತಿ ತಾಲೂಕು, ಪ್ರತಿ ನಗರಸಭೆ, ಪಟ್ಟಣ ಪಂಚಾಯತಿ ಹಾಗೂ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿಯೂ ಈ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮ ಈ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮ ಜರುಗುತ್ತಿದೆ. ಈಗ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮುಂಜಾನೆ ಆಗಮಿಸುತ್ತಿದೆ. ಸೊ ಅದರ ಪ್ರಯುಕ್ತವಾಗಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಪೂರ್ವಭಾವಿ ಸಭೆಗೆ ಮಾನ್ಯ ಶಾಸಕರು, ಮಾನ್ಯ ಜನಪ್ರಿಯ ಶಾಸಕರು ಗಂಗಾವತಿ ಕ್ಷೇತ್ರದವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಸಭೆಗೆ ನಮ್ಮ ತಾಲೂಕು ಆಡಳಿತದ ವತಿಯಿಂದ ಹಾಗೂ ಎಲ್ಲ ಸಂಘಟನೆಗಳ ಪೂರ್ವಕವಾಗಿ ಮಾನ್ಯರನ್ನು ಸ್ವಾಗತ ಕೋರುತ್ತೇನೆ. ಹಾಗೆಯೇ ತಾಲೂಕು ಆಡಳಿತ, ತಾಲೂಕು ದಂಡಾಧಿಕಾರಿಗಳು ಹಾಗೂ ಮಾನ್ಯ ತಹಸೀಲ್ದಾರರು ಶ್ರೀ ನಾಗರಾಜ್ ಮಾನ್ಯ ಬಿ ಒ ಸರ್ ಅವರಿಗೆ, ವೆಂಕಟೇಶ್ ಸರ್ ಅವರಿಗೂ ಈ ಒಂದು ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಪೊಲೀಸ್ ಇಲಾಖೆಯಿಂದ ಆಗಮಿಸಿರುವ ಇನ್ಸ್ಪೆಕ್ಟರ್ ಸರ್ ಅವರಿಗೂ ಈ ಒಂದು ಸಭೆಗೆ ಮಾನ್ಯ ಸಹಾಯಕ ನಿರ್ದೇಶಕರು ನರೇಗಾ ಮಾರ್ತಿ ಮಾರ್ಗವರು ಆಗಮಿಸಿದ್ದಾರೆ. ಅವರಿಗೂ ಈ ಒಂದು ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಕೃಷಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಆಗಮಿಸಿದ್ದಾರೆ, ಅವರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ ಈ ಒಂದು ಸಭೆಯನ್ನು ಮಾನ್ಯ ಶಾಸಕರು ನಡೆಸಿಕೊಡ್ಬೇಕಂತ ಮಾನ್ಯರಲ್ಲಿ ವಿನಂತಿಸುತ್ತೇನೆ. ನಲವತ್ತರಿಗೆ ಈ ಒಂದು ಸ್ಥಳಕ್ಕೆ ಹಾಜರಿರುತ್ತದೆ. ಅದರ ನಂತರ ವೆಂಕಟಗಿರಿ, ಬಸವಪಟ್ಟಣ, ವಡಗಟ್ಟಿ ಹಾಗೂ ಅದರ ನಂತರ ಗಂಗಾವತಿ ಯುವರಿಗೆ ಗಂಗಾವತಿ ನಗರಸಭೆಗೆ ಆಗಮಿಸಿ ಗಂಗಾವತಿ ನಗರಸಭೆ ಅವರು ನೈಟ್ ಹತ್ತನೇ ದಿನ, ಸೊ ದಿನಾಂಕ ಇಪ್ಪತ್ತು ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮೊದಲನೇ ಬಾರಿಗೆ ಹನವಾರು, ರಸಿಕೇರ, ಧನಾಪುರ್, ಜನ ಚಿಕ್ಕಜಂತಕಲ್, ಸಾರಿ ಇಪ್ಪತ್ಮೂರನೇ ತಾರೀಕಿಗೆ ಸಂಗಾಪುರ್, ಮಲ್ಲಾಪುರ್, ಆನೆಗುಂದಿ, ಸನಾಪುರ್, ಆಗೋಲಿ ಹಾಗೂ ಮಲ್ಲಿ. ಈ
ನಾಟಕ ಇರ್ಬೋದು, ಅದು ಒಂದು ನೃತ್ಯ ಇರ್ಬೋದು, ಅದು ಯಾವ್ದು ಪ್ರಿಪೇರ್ ಮಾಡ್ಕೊಂಡ್ ಬರ್ತಾರೆ ಎಲ್ಲ ಇವರಿಗೆ ಇನ್ಫಾರ್ಮೇಶನ್ ಮಾಡಿದೆ ಸರ್. ಜಾಗ ಆಮೇಲೆ ಅದಾದ ನಂತರ ಸರ್ಕಲ್ ಅಲ್ಲಿ ಜಾಗೃತಿ ಗೀತೆಗಳನ್ನು ಹಾಡ್ಲಿಕ್ಕೆ ಒಬ್ಬ ಹಾಡುಗಾರರನ್ನು ನೇಮಕ ಮಾಡ್ತೀವಿ. ಸೊ ಜಾಗೃತಿ ಗೀತೆಗಳನ್ನು ಹಾಡಿಸಲಾಗ್ತದೆ. ಆ ನಂತರ ಸರ್ಕಲ್ ಅಲ್ಲಿ, ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಸಂವಿಧಾನದ ಆಶಯದ ಕುರಿತು ಒಬ್ಬ ಉಪನ್ಯಾಸಕರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಸಂವಿಧಾನ ಜಾಗೃತಿ, ಸಂವಿಧಾನದ ಆಶಯದ ಕುರಿತು ಒಬ್ಬ ಉಪನ್ಯಾಸಕರಿಂದ ಇದು ಮಾಡ್ತೀವಿ ಸರ್, ಉಪನ್ಯಾಸ ಕಾರ್ಯಕ್ರಮ ಸರ್. ಉಪನ್ಯಾಸ ಆದ್ಮೇಲೆ ಪ್ರಮಾಣ ವಚನ, ಸಂವಿಧಾನ ಪೀಠಿಕೆ ಜಾ ಓದುವಂತ ಕಾರ್ಯಕ್ರಮ ಇರ್ತದೆ ಸರ್. ಆಮೇಲೆ ಇವು ಮೊನ್ನೆ ನಿನ್ನೆ ಸರ್ ಕೋರ್ಟ್ ಇಂದ ಜಡ್ಜ್ ಸಾಹೇಬ್ ಕರೆದಿದ್ವಿ ಸರ್. ಅವರು ನೀವು ಕೋರ್ಟ್ ಮುಂದೆ ಮಾಡೋದ್ರಿಂದ ಸಂವಿಧಾನ ಜಾಗೃತಿ ಕಾರ್ಯಕ್ರಮಕ್ಕೆ ಅವ್ರಿಗೂ ಇದು ಆರೋಗ್ಯ ಇದಿದೆ ಸರ್. ಅವ್ರು ಬಂದ್ರಂದ್ರೆ ಅವ್ರ ಮುಖಾಂತರ ನಾವು ಪ್ರಮಾಣ ವಚನ ಬೋಧನೆ ಮಾಡಿಸ್ಬೋದು ಸರ್. ಇವರು ಅಲ್ಲಿ ಯಾವುದೇ ಸ್ಟೇಜ್ ಕಾರ್ಯ, ಯಾವ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ಬೋದು, ನಗರಸಭೆ ವ್ಯಾಪ್ತಿಯಲ್ಲಿ ಇರ್ಬೋದು, ಯಾವುದೇ ಸ್ಟೇಜ್ ಕಾರ್ಯಕ್ರಮ ಇರೋದಿಲ್ಲ. ಒಂದು ಸಿಂಗಲ್ ವೇದಿಕೆ ಟೈಪ್, ಒಬ್ರು ಯಾರೋ ಎಲ್ಲರಿಗೂ ಕಾಣುವಂತ ಹೈಟಿಗೆ ಹತ್ತಿ ಪ್ರಮಾಣ ವಚನ ಬೋಧನೆ ಮಾಡೋದು ಒಬ್ಬರಿಗೆ ಒಂದು ಅವಕಾಶ ಟೈಪ್ ಮಾಡ್ಕೊಳ್ಳ.
ಸರ್. ಇಲ್ಲಿ ಒಂದು ಕಾನ್ಸೆಪ್ಟ್ ಏನಿದೆ ಅಂದ್ರೆ ಗೌರ್ಮೆಂಟ್ ಸಂವಿಧಾನ ಎಲ್ಲರಿಗಿಂತ ಶ್ರೇಷ್ಠ, ಸಂವಿಧಾನ ಎಲ್ಲರೂ ದೊಡ್ಡದು, ಎಲ್ಲರೂ ಯಾರೇ ಇದ್ರು ನಾವು ಸಂವಿಧಾನದ ಅಡಿಯಲ್ಲೇ ಬರ್ತಕ್ಕಂಥವ್ರು ಅನ್ನೋ ಒಂದು ಉದ್ದೇಶದಿಂದ ಆ, ಇಲ್ಲಿ ಯಾವುದೇ ಒಂದು ಮ, ವೇದಿಕೆ ಕಾರ್ಯಕ್ರಮ ಅಥವಾ ಯಾವುದೂ ಇರೋದಿಲ್ಲ ಸರ್. ಆ, ಇಲ್ಲಿ ಜಡ್ಜ್ ಬಂದ್ರೆ ತಾವು ಜಡ್ಜ್ ಮುಖಾಂತರ, ಆಮೇಲೆ ಕೊನೆ ದಿನ ಇರೋದ್ರಿಂದ C O, D C sir, S P madam ಅವ್ರನ್ನು ಕೊನೆಯಲ್ಲಿ ಎಲ್ಲಿ ಮಾಡ್ತಿದ್ರೆ ಕೊನೆಯಲ್ಲಿ ನಾವು ಅಟೆಂಡ್ ಆಗ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರು ಅವ್ರನ್ನ ಬಿಡು ಮಾಡ್ಕೊಂಡು ಬಂದ್ರಂದ್ರೆ ಸೊ ಅವರು ಯಾರು ಬರ್ತಾರೋ ಅವರಿಂದ ಇದು ಮಾಡ್ಸಕ್ಕೆ ಸಾಧ್ಯ ಇದೆ.
ಸರ್ ಅದಾರ ಅವರು ಕಾಂಗ್ರೆಸ್ ಇದ್ದಾಗ ಸರ್ ಲಾಸ್ಟ್ ಟೈಮ್ ಹೋದ ಸರ್ ಹೋದ ಸರ್ ನೀವು ಇದ್ರಿ ಸರ್. ಅವಾಗ ಬಂದಾಗ ಏನಾಯ್ತು ಗೊತ್ತಾ ಸರ್? ನಾವ್ ಹೇಳಿದ್ರೆ ಯಾರು ಇಲ್ಲ ಅಧಿಕಾರಿಗಳಲ್ಲಿ.
ಬಾಬಾ, ಒಂದು ಮಾತು, ಒಂದು ಸೆಕೆಂಡ್. ಯಾವುದೇ ವಿಚಾರದಲ್ಲಿ ಇವಾಗ ಅವರು ಸಮಾಜ ಕಲ್ಯಾಣ ಅಧಿಕಾರಿಗಳು ಕಾರ್ಯಕ್ರಮಗಳ ರೂಪುರೇಷೆಗಳೆಲ್ಲ ಅವ್ರು ಹೇಳಿದ್ದಾರೆ. ಅದು ನಿಮಗೆ ಸಮಾಧಾನ ಆಗಿದೆನಾ? ಇನ್ನ ಏನ್ ಮಾಡ್ಬೇಕು ನೀವು ನನ್ಗೆ ಸಲಹೆ ಕೊಡ್ರಿ, ಅದೆಲ್ಲದನ್ನ ನಾವು ಮಾಡೋಣ.
ಏನಿಲ್ಲ ಸರ್, ಈಗ ನಿಮ್ಮ ನೇತೃತ್ವದಲ್ಲಿ ಯಾಕಪ್ಪ ಅಂದ್ರೆ ಎಲ್ಲ ಜಾತಿ ಸಮುದಾಯದವರು ಕರಿಬೇಕು.
ಉತ್ಸವ ರೀತಿಯಲ್ಲಿ ಮಾಡೋಣ, ಒಂದು ಹಬ್ಬದ ಹಬ್ಬದ ರೀತಿಯಲ್ಲಿ ಮಾಡೋಣ. ಹಬ್ಬ ಹಬ್ಬ
ಇದ್ರಾಗ ನಿಮ್ಮ ನೇತೃತ್ವದಲ್ಲಿ ಒಳ್ಳೆಯ ಒಂದು ಚೆನ್ನಾಗಿ ಆದ್ರೆ ಚೆನ್ನಾಗಿ.
ಸಂವಿಧಾನ ಸಂವಿಧಾನ ಜಾಥಾ ಕಾರ್ಯಕ್ರಮ ಅಂತಂದ್ರೆ ಕೇವಲ ದಯವಿಟ್ಟು ನಾವೇನ್ ಹೇಳ್ತಾ ಇದೀವಿ ಸರ್, ಎಲ್ಲಾ ಜಾತಿಯ ಸಮುದಾಯದವರು ಮತ್ತೆ ಎಲ್ಲಾ ಧರ್ಮದವರು ಭಾಗವಹಿಸ್ತಕ್ಕಂಥ ಒಂದು ಕೆಲಸ ನೀವು ಮಾಡ್ಬೇಕು ಸರ್.
ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಯಾಕಪ್ಪ ಅಂದ್ರೆ ಎಲ್ಲಾ ಅಧಿಕಾರಿಗಳು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಪ್ಪ ಅಂದ್ರೆ ಆ ಸಂವಿಧಾನಕ್ಕೆ ಒಂದು ಗ- ಗೌರವ ಸಿಗುತ್ತೆ ಮತ್ತು ಅದ್ರ ಬಗ್ಗೆ ಜಾಗೃತಿ ಮೂಡ್ತಕ್ಕಂಥ ಕೆಲಸ ಎಲ್ಲ ಎಲ್ಲ ಸಮುದಾಯಗಳಲ್ಲಿ ಬರುತ್ತೆ ಅನ್ನೋದು ಒಂದು ಭಾವನೆ ಸರ್ ಅಷ್ಟೇ.
ಖಂಡಿತವಾಗ್ಲೂ ನಾವು ಅವತ್ತು ಬೈಕ್ ರ್ಯಾಲಿಯಲ್ಲಿ ಬೈಕ್ ರ್ಯಾಲಿನಲ್ಲಿ ಎಲ್ಲರೂ ಕೂಡ ಅಂಬೇಡ್ಕರ್ಗೆ ಗೌರವ ಸಲ್ಲಿಸುವಂತ ಕೆಲಸ ನಾವು ಮಾಡೋಣ.
ಏನಾಗಿ ಸರ್
ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಬೈಕ್ಗಳನ್ನ ನಾವು ಇಟ್ಟು ಇಡೀ ನಗರದಲ್ಲಿ ಎಲ್ಲ ಜಾತಿ ಜನಾಂಗದವರು,
ಹೌದು,
ಸರ್ ಈ ಹಿಂದೆ
ಕೇವಲ
ಬೈಕ್ ರ್ಯಾಲಿಯಲ್ಲಿ
ಮಾಡಿದ್ರೆ
ನಾವು.
ಕೂಡ ನೀವು ಎಲ್ಲ ಸ್ವಲ್ಪ ಭಾಗವಹಿಸಿದ್ರಿ.
ಕಾರಟಗಿ ಕಾರಟಗಿ ಕನಕಗಿರಿ ಮತ್ತೆ ಸರ್.
ನಡೀತಕ್ಕಂಥ ಒಂದು ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಈ ಒಂದು ಕಳೆ ಬರ್ಬೇಕಂತಂದ್ರೆ ಒಂದು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಶಾ ಕಾರ್ಯಕರ್ತರು ಈ ಪ್ರಮುಖ ಒಂದು ಶೋಭೆ ಬರ್ಬೇಕಂತಂದ್ರೆ ಅವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವ್ರು ಇರಬೇಕು. ಮತ್ತು ಇನ್ನೊಂದು ಏನಂತಂದ್ರೆ ಅವತ್ತಿನ ದಿನ ಒಂದು ಮಹತ್ವ ದಿನ ಅಂತ ನಾವು ಹೇಳ್ಬಯಸ್ತೀವಿ. ಯಾಕಂದ್ರೆ ನಮ್ಮ ಇಡೀ ದೇಶಾದ್ಯಂತ ಒಂದು ಸಂವಿಧಾನ ಜಾಗೃತಿ ಸಮಿತಿ ಅಂತಂದ್ರೆ ಅದು ಬಹಳ ಪ್ರಾಮುಖ್ಯತೆ ವಹಿಸೈತಿ. ಅವತ್ತಿಂದಲೇ ಎಲ್ಲ ಅಧಿಕಾರಿಗಳು ಹಾಜರಿರಬೇಕು. ಮತ್ತು ಈಗಾಗಲೇ ಏನು ನೀವು ಯಾವ ಎಲ್ಲಿಂದ ಮೆರವಣಿಗೆ ಅಂತ ಹೇಳಿದ್ರಿ, ಅಲ್ಲಿಂದಲೇ ಪ್ರತಿಯೊಬ್ಬರು ಏನೂ ತೊಂದರೆ ಆಗಲಾರ್ದೆ ಪ್ರತಿಯೊಂದು ಸರ್ಕಲ್ನಲ್ಲಿ ಅಲಂಕಾರ ಮಾಡೋ ಮೂಲಕ ಮೇನ್ ವಿಶೇಷವಾಗಿ ಅಂಬೇಡ್ಕರ್ ಸರ್ಕಲ್ ಏನೈತಿ ಅವತ್ತಿಂದಲೇ ಆ ಒಂದು ಲೈಟು ಮತ್ತು ಹೂವಿನಾರ ಒಂದು ವಿಜೃಂಭಣೆಯಿಂದ ಅದನ್ನು ಮಾಡ್ರಿ. ಮತ್ತು ಅದೇ ರೀತಿಯಾಗಿ.
ಮಹಾವೀರ್ ಸರ್ಕಲ್ಲು, ಮಹಾವೀರ್ ಸರ್ಕಲ್ನಿಂದ ಗಾಂಧಿ ಸರ್ಕಲ್ಲು, ಗಾಂಧಿ ಸರ್ಕಲ್ಲಿಂದ ಬಸವಣ್ಣ ಸರ್ಕಲ್ಲು, ಬಸವಣ್ಣ ಸರ್ಕಲ್ನಿಂದ ಈ ಕಡೆ ಮುಂದೆ ಬಂದಪ್ಪ ಅಂದ್ರೆ ಆ ಇದು B T H lodge opposite ಒಂದು ರೋಡ್ ಇದೆ ಅಲ್ಲ ಸರ್, ಆ ರೋಡ್ಲಿಂದ ಬಂದಪ್ಪ ಅಂದರೆ ಜಾತ ಸೀದಾ ಎಲ್ಲಿ ಬರುತ್ತೆ ಸರ್? ಇದು ನೀಲಕಂಠೇಶ್ವರ ಸರ್ಕಲ್ ಇದೆ ಅಲ್ಲ ಸರ್, ಆ ಸರ್ಕಲ್ನಿಂದ ಮತ್ತೆ ಶ್ರೀಕೃಷ್ಣ ದೇವರ ಸರ್ಕಲ್ ಸರ್, ಶ್ರೀಕೃಷ್ಣ ದೇ ದೇವರ ಸರ್ಕಲಿಂದ ಬಾಬಾ ಜೀವನ್ ರಾವ್ ಸರ್ಕಲ್ ಸರ್, ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸರ್ಕಲ್.
ಎಸ್, ಅದೇ.
ಏ ಸರ್, ಅದು ಆ- ಆ ರೂಟ್ ಹಾಕೊಂಡಿಲ್ಲ ಸರ್, ನೀವು ಹಿಂಗೆ ಸ್ಟೇಟ್ ಹಾಕೊಂಡ್ರಿ.
ಅಲ್ಲ, ಒಂದ್ಸರಿ ಇನ್ನೊಂದ್ಸರಿ ಹೇಳಿ.
ಹೈಟ್ ಹೈಟ್ ಏನಿದೆ, ಇವಾಗ ನಾವೇನ್ ರೂಟ್ ನಾವು ಮಾಡ್ಕೊಂಡಿದೀವ, ನಾವು ಒಂದ್ ವೇಳೆ ಆ ಟ್ಯಾಬ್ಲೋಗಳು ಆ ರೂಟ್ ಅಲ್ಲಿ ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ನಿಮಗೆ ಅಷ್ಟೇ.
ಗಾಂಧಿ ಸರ್ಕಲ್ ಟು ದುರ್ಗಮ್ಮ ಮೇಲೆ, ದುರ್ಗಮ್ಮ ಟೆಂಪಲ್.
ಜಾಗೃತಿ ಜಾಥಾ ಏನ್ ಮಾಡ್ತಿದ್ವಲ್ಲ, ಅಂಬೇಡ್ಕರ್ ಅವರ ಸಿದ್ಧಾಂತ. ಸೊ ಈ ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ಸ್ವಯಂ ಪ್ರೇರಿತವಾಗಿ ಜನಗಳು ಬಂದು ಸೇರ್ಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸ್ವಯಂ ಪ್ರೇರಿತವಾಗಿ ಜನಗಳು ಬಂದು ಈ ಜಾಥಾನಲ್ಲಿ ಪಾಲ್ಗೊಳ್ಬೇಕು. ಅದಕ್ಕೋಸ್ಕರ ಪ್ರತ್ಯೇಕವಾಗಿ ನಗರಸಭೆಯಿಂದ ಹಾಗೂ ಗ್ರಾಮ ಪಂಚಾಯತಿಯಿಂದ ಡಂಗುರ ಸಾರಿಸಿ ಒಂದು ಆಟೋ ಬಿಟ್ಟು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಅವತ್ತಿನ ದಿನ ನನಗೆ ತಿಳಿದ ಮಟ್ಟಿಗೆ ಒಂದು ಐದರಿಂದ ಆರು ಸಾವಿರ ಜನ ಸೇರೋ ಇದು ಇದೆ, ಬಟ್ ಅದಕ್ಕೂ ಜಾಸ್ತಿ ಆಗ್ಬೋದು, ಹೇಳಕ್ ಬರಲ್ಲ. ಯಾಕಂದ್ರೆ ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಹೃದಯದಲ್ಲಿ ಅಭಿಮಾನ ಐತೆ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬರ್ತಾರೆ, ಬಂದು ಈ ಜಾಥಾದಲ್ಲಿ ಪಾಲ್ಗೊಳ್ತಾರೆ.
ಅದ್ರ ಜೊತೆಗೆ ಆಮೇಲೆ ಈಗ ಜಾಥಾ ಬರ್ಬೇಕಾದ್ರೆ ಮುಂದೆ ಕಲಾ ತಂಡಗಳು ಜಾಸ್ತಿ ಕಲಿಸ್ಬೇಕು. ಅದ್ರ ಜೊತೆಗೆ ಆ, ಸ್ತಬ್ಧ ಚಿತ್ರಗಳು, ಮಕ್ಕಳಿಂದ ಸ್ತಬ್ಧ ಚಿತ್ರಗಳು ಬಹಳ ಮೆರುಗು ಕೊಡುತ್ತೆ ಸರ್ ಇದು. ಅದನ್ನ ಜಾಸ್ತಿ ಮಾಡ್ಬೇಕು. ಯಾಕೆ ಯಾಕಂದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಶರಣರು ಇರ್ಬೋದು, ಅಂಬೇಡ್ಕರ್ ಅವರು ಇರ್ಬೋದು, ಮ- ಜಗಜೀವನ್ ರಾಮ್ ಅವರು ಇರ್ಬೋದು, ಅವರು ಸ್ತಬ್ಧ ಚಿತ್ರಗಳನ್ನ ಟ್ಯಾಕ್ಟ್ರಿ ಮುಖಾಂತರ ಪ್ರತಿಯೊಂದು ಟ್ಯಾಕ್ಟ್ರಿಲಿ ಒಂದು ಎರಡು ಒಂದು ಎರಡು ಈ ತರ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಮತ್ತು ಆಮೇಲೆ ಜನ ಅಂತ ನೋಡಕರ ಜನ ಸೇರ್ತಾರೆ ಪ್ರತಿಯೊಬ್ಬರು.
ಸಲಹೆ ಸೂಚನೆಗಳನ್ನು ನೀಡಿದ್ದೀರಿ. ಇದು ಒಂದು ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಈಗ ಸಂವಿಧಾನ ಜಾಗೃತಿ ಜಾಥಾ ಅಂದ್ರೆ ಅದು ಯಾವೊಬ್ಬ ವ್ಯಕ್ತಿಗೆ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಸೀಮಿತ. ಸೊ ಇದನ್ನು ಒಂದು ರಾಷ್ಟ್ರೀಯ ಹಬ್ಬದ ರೀತಿ ಆಚರಣೆ ಮಾಡಿ ಗಂಗಾವತಿ ತಾಲೂಕು ಇಡೀ ರಾಜ್ಯಕ್ಕೆ ಮಾದರಿ ಅಂತೇಳಿ ತಿಳಿಸ್ಕೊಡ್ತಾ ಈ ಒಂದು ಸಭೆಯನ್ನು ಇಲ್ಲಿಗೆ.